ಮಹಾಭಾರತವು ಭಾರತೀಯ ಸಂಸ್ಕೃತಿ ಮತ್ತು ಪಾರಂಪರ್ಯದ ಅತ್ಯಂತ ಮಹತ್ವದ ಹಾಗೂ ವಿಶಿಷ್ಟ ಕಾವ್ಯಗಾಥೆಗಳಲ್ಲಿ ಒಂದಾಗಿದೆ. ಈ ಮಹಾಕಾವ್ಯವು ಹಲವು ವೈಶಿಷ್ಟ್ಯಗಳನ್ನು ಹೊಂದಿದೆ. ಕೆಲವು ಪ್ರಮುಖ ಅಂಶಗಳು ಇಂತಿವೆ. ಅತಿದೊಡ್ಡ ಮಹಾಕಾವ್ಯ: ಮಹಾಭಾರತವು ವಿಶ್ವದ ಅತಿದೊಡ್ಡ ಮಹಾಕಾವ್ಯವಾಗಿದೆ. ಇದರಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಶ್ಲೋಕಗಳಿದ್ದು, ಹತ್ತು ಸಣ್ಣ ಸಣ್ಣ ಪುರಾಣ ಕಥೆಗಳ ಸಂಗ್ರಹವಾಗಿದೆ. ಧರ್ಮ, ನೀತಿ ಮತ್ತು ಜೀವನದ ತತ್ವಗಳು: ಮಹಾಭಾರತವು ಧರ್ಮ ಮತ್ತು ನೀತಿಯ ಕುರಿತು ಆಳವಾದ ಸಂದೇಶಗಳನ್ನು ಒದಗಿಸುತ್ತದೆ. ಇದು ಧರ್ಮದ ಕಾರ್ಯಪದ್ಧತಿ, ಯುದ್ಧ ಧರ್ಮ, ರಾಜಕೀಯ ತತ್ವಗಳು ಮತ್ತು ಜೀವನದ ಅನೇಕ ತಾತ್ವಿಕ ವಿಷಯಗಳನ್ನು ಒಳಗೊಂಡಿದೆ. ಭಗವದ್ಗೀತೆಯು ಮಹಾಭಾರತದ ಭಾಗ. ಭಗವದ್ಗೀತೆ ಮಹಾಭಾರತದ ಒಂದು ಭಾಗವಾಗಿದ್ದು, ಅರ್ಜುನನಿಗೆ ಶ್ರೀಕೃಷ್ಣನ ನೀಡಿದ ಧಾರ್ಮಿಕ ಮತ್ತು ತಾತ್ವಿಕ ಉಪದೇಶವಾಗಿದೆ. ಇದು ಧರ್ಮ, ಯೋಗ, ಭಕ್ತಿ ಮತ್ತು ಜ್ಞಾನದ ಕುರಿತು ಮಹತ್ವದ ಸಂದೇಶ ನೀಡುತ್ತದೆ. ವಿಶ್ವ ಮಾನವತೆ: ಮಹಾಭಾರತವು ದ್ರೌಪದಿ, ಕುರುಕ್ಷೇತ್ರದ ಯುದ್ಧ, ಪಾಂಡವರ ಮತ್ತು ಕೌರವರ ಜೀವನದ ಮೂಲಕ ನಿಜವಾದ ಮಾನವೀಯತೆಯನ್ನು ಮತ್ತು ಜೀವನದ ಸಂಕೀರ್ಣತೆಯನ್ನು ಸಮರ್ಥವಾಗಿ ಚಿತ್ರಿಸುತ್ತದೆ. ಇದರ ಕಥೆಗಳು ಮಾನವನ ಪ್ರೀತಿ, ದ್ವೇಷ, ಸಂಧಿ, ಯುದ್ಧ, ನಂಬಿಕೆ ಮತ್ತು ಯುಕ್ತಿಗಳನ್ನು ವರ್ಣಿಸುತ್ತವೆ. ಅನೇಕ ಪಾತ್ರಗಳ ವೈವಿಧ್ಯತೆ: ಮಹಾಭಾರತದಲ್ಲಿ ಇನ್ನೂರಕ್ಕೂ ಹೆಚ್ಚು ಪಾತ್ರಗಳಿವೆ. ಪ್ರತಿ ಪಾತ್ರವೂ ವಿಭಿನ್ನ ಧರ್ಮ, ರಾಜಕೀಯ, ಮಾನವೀಯ ಗುಣಗಳನ್ನು ಪ್ರತಿನಿಧಿಸುತ್ತದೆ. ಕುಂತಿ, ದ್ರೌಪದಿ, ಭೀಷ್ಮ, ದ್ರೋಣ, ಕರ್ಣ, ಅರ್ಜುನ, ಯುಧಿಷ್ಠಿರ ಮೊದಲಾದ ಪಾತ್ರಗಳು ಅನನ್ಯ ಹಾಗೂ ಸವಿಮಯ. ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪ್ರಭಾವ: ಮಹಾಭಾರತವು ಹಿಂದೂ ಸಂಸ್ಕೃತಿಯ ಮೇಲೆ ದೊಡ್ಡ ಪ್ರಭಾವ ಬೀರಿದೆ. ಇದು ಕಾವ್ಯ, ಕಲೆ, ನಾಟಕ, ಚಿತ್ರಕಥೆಗಳು, ಸಿನಿಮಾಗಳಿಗೆ ಪ್ರೇರಣೆ ನೀಡಿದೆ. ಅನಂತ ಸುದ್ದಿ ಮತ್ತು ನೀತಿಪಾಠಗಳು: ಮಹಾಭಾರತದ ಕಥೆಗಳು ಇಂದಿಗೂ ಮಾನವೀಯ ಮೌಲ್ಯಗಳ ಮತ್ತು ಜೀವನದ ಸತ್ಯತೆಯ ಪಾಠಗಳನ್ನು ಒದಗಿಸುತ್ತವೆ.